ಮಂಜಿನ ನಗರಿ ಮಡಿಕೇರಿ ದಸರಾ ವಿದ್ಯುಕ್ತವಾಗಿ ತೆರೆಬಿದ್ದು ನಾಲ್ಕು ದಿನ ಕಳೆದರೂ ಇಂದಿನ ದಸರಾ ದಶಮಂಟಪಗಳ ಸಮಿತಿಯ ಸದಸ್ಯರಿಗೆ ಗೊಂದಲದ ವಾತಾವರಣ ಮುಂದುವರೆದಿದೆ. ಈಗಾಗಲೇ ನ್ಯಾಯಾಲಯದ ಆದೇಶವನ್ನು ಸಮಿತಿಯ ಸದಸ್ಯರು ಉಲ್ಲಂಘನೆ ಮಾಡಿದ್ದಾರೆಂದು ಪೊಲೀಸರೇ ಸ್ವಯಂಪ್ರೇರಿತವಾಗಿ ಪ್ರಕರಣವನ್ನು ದಾಖಲಿಸಿಕೊಂಡು ದಶಮಂಟಪ ಸಮಿತಿಯ ಸುಮಾರು ಅರವತ್ತೆರಡು ಮಂದಿಯ ಮೇಲೆ ಪ್ರಕರಣ ದಾಖಲಾಗಿದ್ದು, ದಶಮಂಟಪಗಳ ಸಮಿತಿಯ ಸದಸ್ಯರು ಪೊಲೀಸ್ ಇಲಾಖೆಯ ವಿರುದ್ಧ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ರಾತ್ರಿ ಹತ್ತು ಗಂಟೆಯ ಬಳಿಕ ಸಾರ್ವಜನಿಕ ಸ್ಥಳದಲ್ಲಿ ಹೆಚ್ಚಿನ ಪ್ರಮಾಣದ ಧ್ವನಿವರ್ಧಕವನ್ನು ಬಳಸಬಾರದೆಂಬ ನ್ಯಾಯಾಲಯದ ಆದೇಶವನ್ನು ಉಲ್ಲಂಘಿಸಿ ತಾರೀಕು ಎರಡರಂದು ದಶಮಂಟಪ ಶೋಭಾಯಾತ್ರೆ ವೇಳೆ ಧ್ವನಿವರ್ಧಕ ಬಳಸಲಾಗಿದೆ ಎಂದು ಪೊಲೀಸರು ನೀಡಿದ ಸ್ವಯಂಪ್ರೇರಿತ ದೂರಿನಡಿ ಹತ್ತು ಮಂಟಪ ಸಮಿತಿಗಳ ವಿರುದ್ಧವೂ ಪ್ರತ್ಯೇಕ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಳ್ಳಲಾಗಿದೆ ಎಂದು ತಿಳಿಸಿರುವ ಬೆನ್ನಲ್ಲೇ ಇದೀಗ ದಶಮಂಟಪಗಳ ಸಮಿತಿಯ ಸದಸ್ಯರು ಪೊಲೀಸ್ ಇಲಾಖೆಯ ಅಧಿಕಾರಿಗಳ ನಡೆಗೆ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ರಾತ್ರಿ ಹತ್ತರ ಬಳಿಕ ಧ್ವನಿವರ್ಧಕ ಬಳಸದಂತೆ ಪೂರ್ವಭಾವಿ ಸಭೆಗಳನ್ನು ನಡೆಸಿ ಎಚ್ಚರಿಕೆ ನೀಡಿದ್ರೂ ಧ್ವನಿವರ್ಧಕ ಬಳಕೆಯಾಗಿದೆ. ಇದನ್ನು ಸ್ಥಗಿತಗೊಳಿಸುವಂತೆ ನೀಡಿದ ಸೂಚನೆಯನ್ನು ಪಾಲಿಸದೆ ಆದೇಶ ಉಲ್ಲಂಘನೆಯೊಂದಿಗೆ ಸಾರ್ವಜನಿಕರಿಗೆ ಕಿರಿಕಿರಿ ಉಂಟು ಮಾಡಲಾಗಿದೆ ಎಂದು ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಮಡಿಕೇರಿ ನಗರದ ಪೇಟೆ ಶ್ರೀರಾಮ ಮಂದಿರ, ದೇಚೂರು ಶ್ರೀರಾಮ ಮಂದಿರ, ದಂಡಿನ ಮಾರಿಯಮ್ಮ, ಕಂಚಿ ಕಾಮಾಕ್ಷಿ ಕೋದಂಡರಾಮ ದೇವಾಲಯ ಮಂಟಪಗಳ ಸಮಿತಿಗಳ ತಲಾ ಆರು ಮಂದಿ, ಕರವಲೆ ಭಗವತಿ, ಕೋಟೆ ಮಾರಿಯಮ್ಮ ಮಂಟಪಗಳ ಸಮಿತಿಗಳ ತಲಾ ಏಳು ಮಂದಿ, ಕೋಟೆ ಗಣಪತಿಯ ಎಂಟು ಮಂದಿ, ಚೌಡೇಶ್ವರಿ ಮತ್ತು ಕುಂದೂರುಮಟ್ಟೆ ಚೌಟಿ ಮಾರಿಯಮ್ಮ ದೇವಾಲಯ ಮಂಟಪ ಸಮಿತಿಯ ತಲಾ ಐದು ಮಂದಿ ವಿರುದ್ಧ ಇದೀಗ section three seven one nought nine ಅಡಿ ಪ್ರಕರಣಗಳು ದಾಖಲಾಗಿವೆ. ಹೀಗಾಗಿ ಸರ್ಕಾರದ ಆದೇಶವನ್ನು ಪಾಲನೆ ಮಾಡಿದರೂ ಈ ರೀತಿ ಪ್ರಕರಣವನ್ನು ದಾಖಲಿಸಿರುವುದರಲ್ಲಿ ಯಾವುದೇ ಅರ್ಥ ಇಲ್ಲ. ಈ ಬಗ್ಗೆ ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ನಡೆಸಲಾಗುತ್ತೆ ಎಂದು ಸಮಿತಿ ಸದಸ್ಯರು ಎಚ್ಚರಿಕೆ ನೀಡಿದ್ದಾರೆ.
ಇಡ್ಲಿ ಅಂತ ಹೇಳ್ತಾರೆ.
ಚೂರ್ಸ್ ಯಾಕೆ ಹಾಕಕ್ ಬಿಡಲ್ಲ ಸರ್ ಅದನ್ನ?
ಅಲ್ಲಲ್ಲ, ಈಗ ಹಾಕಕ್ಕೆ ಇಷ್ಟ ಇರ್ತಕ್ಕಂಥದ್ದು ಆ, ಏನು ಮ- ವಿಜಯದಶಮಿ ದಿನ ನೆಕ್ಸ್ಟ್ ಡೇಗೆ ಡಿ ಜೆ ಹಾಕ್ಲಿಕ್ಕೆ ನಿಮ್ದು ಯಾವುದೇ ಹಬ್ಬ ಆಚರಣೆಗೆ ನಾವು ಅನುಮತಿ ಕೊಡ್ತಾ ಇಲ್ಲ. ಅದು ಅದಕ್ಕೆ ಕಾರಣ ಏನ್ ಗೊತ್ತಾ?
ಸರ್, ಡಿ ಜೆಗೆ
ಒಂದು ಟ್ರಾಫಿಕ್ ವಿಚಾರ ನಾವು ಅವಕಾಶ ಕೊಡಲ್ಲ ನೆಕ್ಸ್ಟ್ ಡೇಗೆ ನಿಮ್ಗೆ ಮೈಕ್ ಲೈಸೆನ್ಸ್ ಅಂತಂದ್ರೆ. ಇಡೀ ದಿನ ಹಿಂದಿನ ದಿನ ಸಂಜೆ ಮಧ್ಯಾಹ್ನ ಎರಡು ಗಂಟೆ ಮೂರು ಗಂಟೆಯಿಂದಲೇ ಟ್ರಾಫಿಕ್ ಡೈವರ್ಷನ್ಗಳು ಶುರು ಆಗಿರುತ್ತೆ. ನಾವು ನಿಮ್ಮನ್ನ ಇಡೀ ಈಗ
ಅನ್ನೋದು ಗೊತ್ತಿರೋರು ಇದ್ರೆ ಒಳ್ಳೇದಾಯ್ತೆ ಅಂತ ನಾನು ಹೇಳಿದ್ದು ಸರ್.
ಈಗ ನಾನು ಅದೇ ಕೇಳ್ತಾ ಇರೋದು, ಏನಾಗಿದೆ?
ಲೋಕಲ್ ಇಟ್ಟಿದ್ರೆ ಒಳ್ಳೇದಾಗ್ತಿತ್ತು.
ಅಲ್ಲ ಅಲ್ಲ, ಒಂದ್ ನಿಮಿಷ. ಮಂಟಪದವರು ನಮ್ಗೆ ಲೋಕಲ್ ಅವ್ರು ಹಾಕೊಡಿ ಅಂತ ಕೇಳ್ತಾರೆ. ಲೋಕಲ್ ಅವ್ರನ್ನ ಎಲ್ಲಿಂದ ತರೋಣ ನಾವು? ಆಯ್ತು, ಆಕ್ಚುಲಿ ಇದಾರೆ ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ.
ಒಬ್ರೊಬ್ರು
ಹಾಕಿದ್ವಿ ಯಾರ್ಯಾರು ಎಲ್ಲೆಲ್ಲಿಗೆ ಹೋಗೋದಕ್ಕೆ ಏನೇನು ರೂಟ್ ಇದೆ ಅಂತ. ಅದರಲ್ಲಿ of course hundred percent execution ಆಗಲ್ಲ, ಇದಾಗುತ್ತೆ.
ಅದು ಅದೊಂದು ಸರ್ ರೂಟ್
ಅಗೈನ್ ಅಗೈನ್ ನೆಕ್ಸ್ಟ್ ಡೇಗೆ ಲಾಟ್ ಆಗಲ್ಲ ಅಂತ ನಾನೇನು ಬಿಡಿಸಿ ಹೇಳ್ಬೇಕಾಗಿಲ್ಲ. ಈ ನಿಮ್ಮ ಪ್ರೈಸ್ ವಿನ್ನರ್ಸು ಲಾಸರ್ಸ್ ಅಲ್ಲಿ ಆಯ್ತಾ, ಅಗೈನ್ ಅದನ್ನ ನಾನು ಬಿಡಿಸಿ ಹೇಳೋ ಅವಶ್ಯಕತೆ ಇಲ್ಲ.
ಸರ್, ಇನ್ನೊಂದು, ಈಗ ಒಂದನೇ ತಾರೀಕು ನಾನು ಹೇಳ್ತೀನಿ, ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ಕೊಂಡು ಎರಡು ಮೂರು ತಿಂಗಳಿಂದ ನೀವು ಆ ದಿನ ಮಾರನೇ ದಿನ ನೀವು ನಮಗೆ ಕೊಡ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟು.
ಈಗ ಮಡಿಕೇರಿ ದಶಮಂಟಪ ಸಮಿತಿಯಿಂದ ನಾವಿಲ್ಲಿ ಸ್ಟೇಷನ್ಗೆ ಹತ್ತು ಮಂಟಪದವರ ಅಧ್ಯಕ್ಷರು ಹಾಗೂ ಸದಸ್ಯರು ಬಂದಿದ್ವಿ. ಪೊಲೀಸ್ ಇಲಾಖೆಯಿಂದ ಎಲ್ಲರಿಗೆ ನೋಟಿಸ್ ಕೊಡಬೇಕು ಅಂತೇಳಿ ಮಾಹಿತಿ ಬಂತು. ಹಾಗೆ ನಮ್ಮ ಸಮ ಸಮಿತಿ ಸದಸ್ಯರು ನನಗೊಂದು ಮಾಹಿತಿ ಕೊಟ್ಟರು. ಅದೇ ರೀತಿ ಹತ್ತು ಮಂಟಪದವ್ರನ್ನ ಕರ್ಕೊಂಡು ಸ್ಟೇಷನ್ಲಿ ಬಂದು ಪೊಲೀಸ್ ಇಲಾಖೆಯೊಟ್ಟಿಗೆ ಕೂಲಂಕುಷವಾಗಿ ಮಾತುಕತೆ ಮಾಡಿಕೊಂಡು ಯಾಕಾಗಿ ನೋಟಿಸ್ ಕೊಟ್ಟಿದ್ದೀರಾ ಅಂತೇಳಿ ಮನವರಿಕೆ ಮಾಡಿಕೊಡಿ ಅಂತ ಕೇಳಿದಾಗ ಅವರು ಮನವರಿಕೆ ಮಾಡಿ ಕೊಟ್ಟರು. ಡಿ ಜೆಯನ್ನು ಹತ್ತು ಗಂಟೆ ಮೇಲೆ ಹಾಕಿದ್ದೀರಾ, ಅದಕ್ಕಾಗಿ ಉಲ್ಲಂಘನೆ ಆಗಿದೆ, ಅದಕ್ಕಾಗಿ ಒಂದು ನೋಟಿಸ್ ಕೊಡ್ತೀವಿ ಅಂತ ಹೇಳಿದರು. ಆ ನೋಟಿಸನ್ನು ನಾವು ತೊಗೊಳ್ಬೇಕು ಅಂತ ನಿರ್ಧಾರ ಮಾಡ್ಕೊಂಡಿದ್ದೀವಿ. ಅದಕ್ಕಾಗಿ ಈಗೇನಾಗಿದೆ, ಅಮೃತೇಶ್ ಅವರು ಈಗಾಗಲೇ ಹೈಕೋರ್ಟಲ್ಲಿ ಒಂದು ಪಿಟಿಷನ್ ಹಾಕಿದರು. ಅದಕ್ಕೆ ನಾವು ದಶಮಂಟಪದಿಂದ ಯಾವುದೇ ಲಾಯರ್ನ ಇಟ್ಟು ಅದನ್ನ ವಾದ ವಿವಾದಗಳು ಮಾಡಲಿಲ್ಲ. ಈ ಬಾರಿ ಮಾಡಬೇಕು ಅಂತ ನಿರ್ಧಾರ ತಗೊಂಡು ಮೋಹನ್ ಲಾಯರನ್ನು ನೇಮಕ ಮಾಡಿದ್ವಿ. ಅವರ ಅಸಿಸ್ಟೆಂಟಾಗಿ ರಂಜಿತ್ ಅವ್ರನ್ನು ನೇಮಕ ಮಾಡಿದ್ದೀವಿ. ಹಾಗೆ ಹತ್ತು ಮಂಟಪರ ಒಮ್ಮತದ ತಗೊಂಡು ಈಗ ಲಾಯರ್ಗೆ ನೋಟಿಸ್ ತೊಗೊಳ್ಳಿಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಅದೇ ರೀತಿ ಲಾಯರ್ ನೋಟಿಸನ್ನು ತೊಗೊಂಡಿದ್ದೀವಿ. ಅದನ್ನ ಮೋಹನ್ ಲಾಯರ್ ಅವನಿಗೆ ಕೊಟ್ಟು ಅವರು ಮುಂದಿನ ಹೆಜ್ಜೆ ಏನು ತೊಗೊಳ್ತಾರೆ ಅಂತ ಹೇಳ್ತಾರೆ, ಅದನ್ನ ನಾವು ಪಾಲನೆ ಮಾಡ್ತೀವಿ.
ಅಂದ್ರೆ ಎಷ್ಟು ಜನ ಆಗಿರೋದು ಒಟ್ಟಾರೆ ಇಡೀ ಪ್ರಕರಣ?
ಒಂದೊಂದು ಪಟ್ಟದ ಐದು ಜನ,
ಅದೇ ಒಂದು ಒಂದೊಂದು ಮಂಟಪದಿಂದ ಐದು ಜನರಿಗೆ ಹಾಕಿದ್ದಾರೆ, ಒಂದೊಂದು ಮಂಟಪದಿಂದ ಆರು ಹಾಕಿದ್ದಾರೆ, ಏಳು ಹಾಕಿದ್ದಾರೆ. ಹೀಗೆ ಟೋಟ್ಲ್ ಅರವತ್ನಾಲ್ಕು ಜನರನ್ನು ಅರವತ್ತೆರಡು ಜನರಿಗೆ ಒಂದು ನೋಟಿಸ್ ಮಾಡಿದ್ದಾರೆ.
ಅರವತ್ನಾಲ್ಕು ಜನಕ್ಕೆ ಎಷ್ಟು ಗಂಟೆ ಟೈಮ್ ಕೊಟ್ಟಿದ್ರು ಸರ್? ಸರ್ ನಮಗೆ ನೋಡಿ ಹೇಳಿ.
ಆ್ಯಕ್ಚುಲಿ ಈಗಾಗಲೇ ಹತ್ತು ಗಂಟೆ ಗಂಟೆ ನಮಗೆ ಪರ್ಮಿಷನ್, ನಾವು ಎರಡು ಗಂಟೆ ಎಕ್ಸ್ಟ್ರಾ ಕೊಡಬೇಕು ಅಂತ ಎಸ್ ಪಿ ಅವ್ರ ಹತ್ರ ಮಾಹಿತಿ ಕೇಳಿದಾಗ ಅವರು ಆ ಸಣ್ಣ ಎಪ್ಪತ್ತು ಡಿಸೇಬಲ್ ಒಳಗೆ ಹಾಕ್ಕೊಂಡು ಮಾಡಿ ಕಥಾ ಸಾರಾಂಶಕ್ಕೆ ಬೇಕೇ ಬೇಕು, ಕಥಾ ಸಾರಾಂಶಕ್ಕೆ ಇಲ್ಲದ್ರೆ ನಾವು ಡಿ ಜನ ಬ ಡಿ ಜೆ ಬಳಸಿಲ್ಲ, ನಾವು ಸ್ಪೀಕರನ್ನು ಯೂಸ್ ಮಾಡಿದ್ದು. ಕಥಾ ಸಾರಾಂಶಕ್ಕೆ ಬೇಕೇ ಬೇಕಿತ್ತು. ಕರ ಕಥಾ ಸಾರಾಂಶವನ್ನು ಬೆಳಗಿನ ಜಾವ ಗಂಟ ನಾಲ್ಕು ಐವತ್ತರಿಂದ ಐದು ಇಪ್ಪತ್ತರೊಳಗೆ ನಮ್ಮ ಎಲ್ಲ ಮಂಟಪದ ಜಡ್ಜ್ಮೆಂಟ್ ಮುಗ್ದಿತ್ತು. ಮತ್ತು ಎಲ್ಲರೂ ಆಫ್ ಮಾಡಿದ್ದಾರೆ, ಯಾರೂ ಯೂಸ್ ಮಾಡಿಲ್ಲ. ಹನ್ನೆರಡು ಗಂಟೆಗೆ ನಾವು ಹಾಡನ್ನು ಆಫ್ ಮಾಡಿ ಬರೀ ಕಥಾ ಸಾರಾಂಶಕ್ಕಾಗಿ ಹನ್ನೆರಡರಿಂದ ಬೆಳಗಿನ ಜಾವ ಐದು ಇಪ್ಪತ್ತರ ಗಂಟೆ ಸ್ಪೀಕರ್ನ ಬಳಕೆ ಮಾಡಿದ್ದೀವಿ.
ಡಿ ಜೆ ಬಳಸದ ಇವರು ಕೂಡ ಮಂಟಪಕ್ಕೂ ಫೈನ್ ಇದು ಹಾಕಿದಾರೆ ಸರ್, ಕೇಸ್ ಮಾಡಿದಾರೆ.
ಹಾಕಿದ್ದಾರೆ ಹಾಕಿದ್ದಾರೆ ಎಲ್ಲರಿಗೆ ಹಾಕಿದ್ದಾರೆ, ಎಲ್ಲ ಹತ್ತು ಮಂಟಪದವರೆಗೂ ಫೈನ್ ಹಾಕಿದ್ದಾರೆ.
ನಿಮ್ಮ ಹೆಸರು?
ಹರೀಶ್, ದಶಮಂಟಪ ಅಧ್ಯಕ್ಷ.
ಇಲ್ಲ, ಅದಕ್ಕೆ ಹಾಕ ಅದಕ್ಕೆ ಹಾಕೋಗಿಲ್ಲ ಅವರು. ಈ ದಶಮಂಟಪ ಅಂತ ಹೇಳೋದು ದಶಮಂಟಪ ಅಂತ ಹೇಳೋದು ಒಂದು ದೊಡ್ಡ ಸಮಿತಿ. ಅದಕ್ಕೊಂದು ತಾಳ್ಮೆ ತೊಗೊಳಕ್ಕೊಂದು ಈ ಇತಿಮಿತಿ ಇದೆ. ತಾಳ್ಮೆ ತೊಗೊಂಡು ಇವತ್ತು ಗಂಟೆ ನಾವು ಇದನ್ನ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀವಿ. ಹನ್ನೆರಡು ಗಂಟೆ ಗಂಟೆ ನಾವು ಏನು ತೊಗೊಂಡಿದ್ದೀವಿ ಟೈಮ್, ಕತೆ ಸಾರಾಂಶಕ್ಕೆ ಟೈಮ್ ಬೇಕು. ಬೇರೆ ಜಾಗದಲ್ಲೂ ಸಹ ಈಗ ನೀವು ಮೇನ್ ಸ್ಟೇಜಲ್ಲಿ ನೋಡಿರ್ಬೋದು, ರಘು ರಘು ದೀಕ್ಷಿತ್ ಕಾರ್ಯಕ್ರಮ ಬಂದಿತ್ತು, ಮತ್ತು ಪೊಲೀಸ್ ಇಲಾಖೆ ಸಹ ಇಂದ ಹೊಸ ಕಾರ್ಯಕ್ರಮ ಆಗಿತ್ತು, ಅಲ್ಲಿಯೂ ಸಹ ಒಂದೂವರೆ ಗಂಟೆ ಎಕ್ಸ್ಟ್ರಾ ಟೈಮ್ ತೊಗೊಂಡಿದ್ದಾರೆ. ಆ ರೀತಿಯೂ ಸಹ ನಾವು ಕತೆ ಸಾರಾಂಶಕ್ಕೆ ಮಾತ್ರ ಯೂಸ್ ಮಾಡಿ ಈ ಸಲ ಪ್ರತಿ ಮಂಟಪದವರು ಅತ್ಯುತ್ತಮವಾಗಿ ಏನು ಸರ್ಕಾರದಿಂದ ಆದೇಶ ಬಂದಿತ್ತು ಅದನ್ನ ಪಾಲನೆ ಮಾಡಿದ್ವಿ. ಈ ಪಾಲನೆ ಮೇಲೂ ನಮಗೆ ಇದ್ರ ಮೇಲೆ ಇನ್ನೂ ಒತ್ತಡ ಮಾಡಿ ಕೇಸ್ ಗೀಸ್ ಮಾಡ್ತಾರೆ ಅಂತ ಹೇಳಿದರೆ ಇದಕ್ಕೆ ಖಂಡಿತವಾಗಿ ತಕ್ಕವಾದ ಉತ್ತರ ಕೊಡ್ತೀವಿ. ಉತ್ತರ ಕೊಡುವಂಥ ಪವರ್ ನಮ್ಮ ಹತ್ರ ಇದೆ. ಯಾಕೆಂದರೆ ದಶಮಂಟಪ ಅಂತ ಹೇಳಿದ್ರೆ ಕಮ್ಮಿ ಏನಿಲ್ಲ, ನಾವು ಐದರಿಂದ ಆರು ಸಾವಿರ ಜನ ಸಂಖ್ಯೆ ಇದ್ದೀವಿ ನಾವು. ಇದರಲ್ಲಿ ಅಪ್ಪಿತಪ್ಪಿ ಇದನ್ನ ಇಲ್ಲಿಗೆ ಸಮಾಧಾನ ಮಾಡಿ ಸರಿ ಮಾಡಿಲ್ಲ ಅಂತೇಳಿ ಆದರೆ ತಕ್ಕದಾದ ಉತ್ತರ ಕೊಡೋಕ್ಕೆ ಬರೋ ವರ್ಷ ಅವ್ರು ಕಾಯ್ತಾ ಇರಬೇಕು. ಇದಕ್ಕೆ ತಕ್ಕದಾದ ಉತ್ತರ ಕೊಡ್ತೀವಿ. ಯಾರು ನಮ್ಮ ಮೇಲೆ ಏನು ಆಪಾದನೆ ಮಾಡ್ತೀರೋ ಅದಕ್ಕೆ ಕರೆಕ್ಟಾಗಿ ಈಗ ಏನು ಅಂತ ಹೇಳಿದ್ರೆ.
ಈಗ ಸೌಂಡ್ ಬಗ್ಗೆ ಹೇಳಿದ್ರು ಅಮೃತೇಶ್ ಅವರು ಮಾಡಿದ್ದಾರೆ ಅಂತೇಳಿ. ಈ ಸಲ ತುಂಬ ನೀಟಾಗಿ ಪಾಲನೆ ಮಾಡಿದ್ವಿ, ಯಾವುದೇ ಕಾರಣಕ್ಕೂ ಒಂದು ಚೂರು ಚಾಚು ತಪ್ಪದೆ ಎಲ್ಲ ಮಂಟಪ ಸಮಿತಿಯವರು ಒಗ್ಗಟ್ಟಾಗಿ ಒಂದು ಸಲ ಇದು ಮಾಡಿದ್ವಿ. ಆದರೂ ಕೂಡ ಈ ಥರ ನಮಗೆ ಒತ್ತಡ ಮಾಡಿ ದಸರಾ ಆದಮೇಲೆ ನಮ್ಮ ಟೆನ್ಷನ್ ನಮಗಿರ್ತದೆ, ಪೇಮೆಂಟ್ ಮಾಡ್ಗಳು ಮಾಡಬೇಕು, ಸರ್ಕಾರದಿಂದ ಬಂದಂಥ ಅನುದಾನ ತೊಗೊಳ್ಬೇಕು. ಅದ್ರ ಮಧ್ಯ ಇವರು ಪೊಲೀಸ್ ಇಲಾಖೆಯಿಂದ ಈ ಥರ ಒತ್ತಡ ಮಾಡ್ತಾಯಿದ್ರೆ ಇದು ಅರ್ಥ ಇಲ್ಲ. ಆದ್ದರಿಂದ ಸಾರ್ವಜನಿಕರೆಲ್ಲ ನೀವು ನಮ್ಮ ಮಂಟಪ ಸಮಿತಿಯವರೊಟ್ಟಿಗೆ ಇರಬೇಕು. ಪ್ರತಿಯೊಬ್ಬರು ಏನು ಸಾರ್ವಜನಿಕರಿದ್ದೀರಾ, ಕೊಡಗಿನ ಪ್ರತಿ ಸಾರ್ವಜನಿಕರು ಈಗ ನಾವೇನಾದರೂ ಪ್ರತಿಭಟನೆ ಮಾಡಿದೆ ಅಂತ ಹೇಳಿದ್ರೆ ನೀವು ನಮಗೆ ಬೆಂಬಲ ಕೊಡಬೇಕು. ಮುಂದಿನ ದಿನಗಳಲ್ಲಿ ಇದನ್ನ ಉತ್ತರ ಕೊಡೋಕ್ಕೆ ನಮಗೆ ಆಟೋಮೆಟಿಕ್, ಯಾಕೆಂದರೆ ಹತ್ತು ಮಂಟಪದಲ್ಲಿ ಒಟ್ಟಿಗಿದ್ದೀವಿ, ಒಳ್ಳೆ ರೀತಿ ಉತ್ತರ ಕೊಡ್ತೀವಿ. ಉತ್ತರ ಕೊಟ್ಟಾದ್ಮೇಲೆ ಅದನ್ನು ನೀವು ಎಲ್ಲರೂ, ಯಾಕೆಂತ ಹೇಳಿದ್ರೆ ಸರ್ಕಾರನೂ ಇದನ್ನ ನೋಡಬೇಕು. ಒಂದು ಸಂಘಟನೆಗಳು ಪ್ರತಿಭಟನೆ ಮಾಡಿದಾಗ ಅದಕ್ಕೆ ಯಾವ ಥರ ಉತ್ತರ ಬರ್ತದೆ ಅಂತೇಳಿ ನೀವು ಕಾಯ್ತಾ ಇರಬೇಕಾಯ್ತದೆ, ಆ ಥರ ಉತ್ತರ ಕೊಡ್ತೀವಿ. ಆದ್ದರಿಂದ ಇದನ್ನ ಆದಷ್ಟು ಬೇಗ ಇತ್ಯರ್ಥ ಮಾಡಿ ಇಲ್ಲಿಗೆ ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿದರೆ ಖಂಡಿತವಾಗಿ ಇದಕ್ಕೆ ನಾವು ಆಪೋಸಿಟಾಗಿ ಉತ್ತರ ಕೊಟ್ಟೇ ಕೊಡ್ತೀವಿ. ಅದಕ್ಕೆ ನಮಗೆ ಶಕ್ತಿ ಇದೆ. ಎಲ್ಲ ದೇವರ ಈ ನಾಲ್ಕು ಶಕ್ತಿ ದೇವತೆಗಳಿದೆ, ಹತ್ತು ಮಂಟಪಗಳಿದೆ, ಅದ್ರ ಎಲ್ಲ ಒಗ್ಗಟ್ಟಾಗಿ ಇದನ್ನ ನಾವು ಎದುರಿಸ್ತೀವಿ ಅಂತೇಳಿ ಈ ಮೂಲಕ ನಿಮ್ಮ ಮೂಲಕ ಹೇಳಕ್ಕೆ ಇಷ್ಟಪಡ್ತೀವಿ.
ಬಟ್ ಈ ರೀತಿ ಸೆಕ್ಷನ್ಗಳು ಹಾಕಿದ್ರೆ ಮುಂದಿನ ವರ್ಷ ದಸರಾ ನಡೆಸ್ಲಿಕ್ಕೆ ಏನಾದ್ರು ಉತ್ಸಾಹ ಕೊರತೆ ಕಡಿಮೆ ಆಗಲ್ವಾ?
ಸರ್ ಸರ್ ಯಾವುದೇ ಕಾರಣಕ್ಕೂ ನಮಗೆ ಇದನ್ನೆಲ್ಲ ಇದೆಲ್ಲ ನಾವು ಯಾವ ಕಾರಣಕ್ಕೆ ಎದುರಕ್ಕಿಲ್ಲ. ಅವ್ರು ಇನ್ನೂ ಬೇಕಾದ್ರೆ ತರಲಿ, ಇದನ್ನ ಯಾವ ರೀತಿಯಲ್ಲಿ ನಾವು ಎದುರಕ್ಕಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ದಶಮಂಟಪಗಳು ಸೂಕ್ತವಾಗಿದ್ದೀವಿ. ಎಲ್ಲ ಮಂಟಪ ಸಮಿತಿಯವರು ಬರೋ ವರ್ಷನೂ ಅಷ್ಟೇ, ಈಗ ಹೇಳ್ತಿದ್ವಲ್ವಾ, ಇದಕ್ಕಿಂತ ಉತ್ತಮವಾದ ಕಾರ್ಯಕ್ರಮ ಮಾಡ್ತೀವಿ. ಇಲ್ಲಿ ಗಂಟ ಮಾಡಿದ ವರ್ಷ ಉತ್ತಮ ಕಾರ್ಯಕ್ರಮನೇ, ಜನ ಮೆಚ್ಚುವಂಥ ಕಾರ್ಯಕ್ರಮ ಮಾಡಿದ್ದೀವಿ. ಚಿಕ್ಕ ಪುಟ್ಟ ತೊಂದರೆಗಳಾಗಿದೆ, ಅದಕ್ಕೆ ನಾವು ಕ್ಷಮೆ ವರ್ಷ ಕೇಳಿದ್ದೀವಿ. ಆದರೆ ನಮ್ಮ ಒಗ್ಗಟ್ಟನ್ನು ಒಡೆಯೋಕ್ಕೋಸ್ಕರ ನೋಡ್ತಿದ್ದಾರೆ. ಆ ಒಗ್ಗಟ್ಟು ಯಾವುದೇ ಕಾರಣಕ್ಕೂ ಒಡೆಯೋಕ್ಕಿಲ್ಲ. ನಾವು ಹೇಳ್ತಿದ್ವಿ ಮುಂದಿನ ವರ್ಷ ಇದಕ್ಕಿಂತ ಅದ್ದೂರಿಯಾಗಿ ಮಾಡ್ತೀವಿ. ಅಪ್ಪಿ ತಪ್ಪಿ ಇದನ್ನ ಇಲ್ಲಿಗೆ ಕ್ಲೋಸ್ ಮಾಡಿಲ್ಲ ಅಂತ ಹೇಳಿದ್ರೆ ಮುಂದಿನ ವರ್ಷ ನಮ್ದು ಏನು ಉತ್ತರ ಅಂತೇಳಿ ನೀವೇ ಕಾಯ್ತಾ ಇರ್ತೀರಾ, ನೀವೇ ನೋಡ್ತೀರಾ ಖಂಡಿತ.
ಸ್ಟೇಚರ್ ಮೇಲೆ ಕೇಸ್.
ಅದು ಹೇಳ್ತೀವಲ್ಲ, ತಪ್ಪು ನೋಡಿ ಎಲ್ಲದಕ್ಕೂ ನಮಗೆ ನಮಗೆ ನಿಮ್ಮೆಲ್ಲರ ಸಹಕಾರ ಬೇಕು. ಯಾಕೆ ಅಂತ ಹೇಳಿದ್ರೆ ನೀವೇ ಸಾಕ್ಷಿಗಳು, ಮಾಧ್ಯಮದವರೇ ನಿಮಗೆ ಸಾಕ್ಷಿಗಳು. ಯಾಕೆ ಅಂತ ಹೇಳಿದ್ರೆ ನಾವು ಹತ್ತು ಗಂಟೆಗೆ ಅಂತ ಹೇಳಿದ್ರೆ ಎರಡು ಮೂರು ಮಂಟಪದಲ್ಲಿ ಹತ್ತು ಗಂಟೆಗೆ ಕ್ಲೋಸ್ ಮಾಡಿದ್ವಿ, ಬಾಕಿ ಕತೆ ಸರ್ವಿಸ್ಗೆ ಯೂಸ್ ಮಾಡಿದ್ವಿ. ಕತೆಗೆ ಯೂಸ್ ಮಾಡಿಲ್ಲ ಅಂತ ಹೇಳಿದ್ರೆ ನಾವು ಹೆಂಗೆ ತೋರಿಸೋದು ಅದನ್ನ? ದಸರಾ ಹೆಂಗೆ ಮಾಡೋದು ಅದನ್ನ ಬೇಕಲ್ವಾ? ಇವರು ಸರ್ಕಾರದವರಾಗಲಿ ಪೊಲೀಸ್ ಇಲಾಖೆಯವರಾಗಲಿ ನಮ್ಮ ಹತ್ರ ಈಗ ಎಸ್ ಪಿ ಅವರು ಅಷ್ಟೇ, ವರಿಷ್ಠಾಧಿಕಾರಿಯವರು ಅಷ್ಟೇ, ಇನ್ನೊಂದು ಕುಲಂಕಷವಾಗಿ ಇದನ್ನ ಅವರು ಆಲೋಚನೆ ಮಾಡಿ ಏನು ತಪ್ಪು ಮಾಡೋದವರಿಗೆ ಶಿಕ್ಷೆ ಕೊಡೋದು ಅಂತಂದ್ರೆ ಅದಕ್ಕೆ ಅರ್ಥ ಇರೋಕ್ಕಿಲ್ಲ. ಏನು ಹೇಳ್ತಾರಲ್ಲ, ತಪ್ಪು ಮಾಡೋದವನಿಗೆ ಶಿಕ್ಷೆ ಆಯಿತು ಅಂತ ಹೇಳಿದ್ರೆ ಅದನ್ನ ರೊಚ್ಚಿಗಳದು ಬೇಗ. ಆ ಥರ ಹಾಕಿ ದಾರಿ ಮಾಡಿಕೊಡ್ಬೇಡಿ. ದಯವಿಟ್ಟು ಇದನ್ನ ಇಲ್ಲಿಗೆ ಸರಿ ಮಾಡಿ ವ್ಯವಸ್ಥಿತವಾಗಿ ನಡೆಸೋಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಳ್ತಿದ್ದೇವೆ ನಾವು. ಓಕೆ.
ನಾವೇನು ಗೊತ್ತಾ?
ರಾಜಣ್ಣ ಇಲ್ಲಿ ಇಲ್ಲಿ.
ಕಥಾ ಸಾರಾಂಶಕ್ಕೆ ನಾವು.